I just wanna feel you more.
Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನಿತಾ ಸತ್ಯನಾರಾಯಣ್ ಮಾತಾಡ್ತಿರೋದು. ಬನ್ನಿ, ನಮ್ಮ ಅಡಿಕೆ ತೋಟದಲ್ಲಿ ಹೊಂಬಾಳೆ ಬಂದಿದೆ, ಹೇಗೆ ನಾವು ಪೂಜೆ ಮಾಡ್ತೀವಿ ಅನ್ನೋದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಾವು ಈ ಅಡಿಕೆ ಮರಗಳನ್ನ ಕೋವಿಡ್-19 ಬಂದಾಗ ನಾವು ಫ್ಯಾಕ್ಟ್ರಿ ರಜೆ ಇದ್ದಿದ್ದ ಕಾರಣ ಆ ಟೈಮಲ್ಲಿ ನಾವು ಅಡಿಕೆ ಸಸಿಗಳನ್ನ ತಂದು ನಾಟಿ ಮಾಡಿದ್ವಿ. ಅಂದರೆ ನಾವು ಆ ಟೈಮಲ್ಲಿ ಕುತ್ಕೊಳ್ಳಿಲ್ಲ, ಮನೇಲಿ ಟೈಮ್ನೂ ವೇಸ್ಟ್ ಮಾಡಲಿಲ್ಲ. ಆ ಟೈಮಲ್ಲಿ ಬಾಳೆ ಹಾಕಿದ್ವಿ, ತೋಟಕ್ಕೆಲ್ಲ ಅಡಿಕೆ ಹಾಕಿದ್ವಿ, ಎಲ್ಲ ಆ ಟೈಮಲ್ಲಿ ಅಗ್ರಿಕಲ್ಚರೆಲ್ಲ ನಾವು ಸ್ಪೆಂಡ್ ಮಾಡಿದ್ವಿ. ಆ ಟೈಮಲ್ಲಿ ನಮ್ಮ ಮಾವನೇ ಆ್ಯಕ್ಚುಲಿ, ನಮ್ಮ ಅತ್ತೆ ನಮ್ಮ ಮಾವನೇ ನಮ್ಮ ಜಮೀನೆಲ್ಲ ನೋಡ್ಕೊಳ್ಳೋದು, ಆಳುಗಳ ಕೈಲೆಲ್ಲ ಕೊಡಿಸಿ ಅವರೇ ಎಲ್ಲ ನೋಡ್ಕೊಳ್ಳೋದು. ಅವರೇ ನಮ್ಮ ಮನೆಗೆ ಲಕ್ಷ್ಮೀನಾರಾಯಣನ ಥರ. ಆದರೆ ನಾವು ಕೋವಿಡ್-19 ಹೋದಾಗ ನಾವೆಲ್ಲ ಜಮೀನೆಲ್ಲ ನಾವೇ ಸ್ವಲ್ಪ ಎಲ್ಲ ಮಾಡಿದ್ವಿ, ಇಂಪ್ರೂವ್ಮೆಂಟ್ ಮಾಡಿದ್ವಿ, ಬಾಳೆ ಹಾಕಿದ್ವಿ 1-2 ಸಾವಿರ, ಮತ್ತು ಅಡಿಕೆ ಎಲ್ಲ ಆವಾಗಲೇ ಇದು ನೋಡಿಸಿದ್ವಿ. ತುಂಬ ಏನು ಬೆನಿಫಿಟ್ ಆಯಿತು ಕೋವಿಡ್-19ಲ್ಲೂ ನಮಗೆ ಅನ್ನೋದಕ್ಕೆ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ನಮ್ಮ ಅಡಿಕೆ ಮರ ಫಸ್ಟ್ ಟೈಮ್ ಹೊಂಬಾಳೆ ಬಂದಿದೆ. ಹೊಂಬಾಳೆ ಪೂಜೆ ಮಾಡಬೇಕು ಅಂತ ನಮ್ಮ ಮಾವ ಅತ್ತೆ ಫೋನ್ ಮಾಡಿ ನಮ್ಗೆ ಹೇಳಿದ್ರು. ಆ ಟೈಮಲ್ಲಿ ನಮ್ಮ ರಿಲೇಟಿವ್ಸ್ ತೀರೋಗಿದ್ದ ಕಾರಣ ಆ ಟೈಮಲ್ಲಿ ನಾವು ಹೊಂಬಾಳೆ ಪೂಜೆ ಮಾಡಲಿಲ್ಲ. ನಮ್ಮ ಪಕ್ಕದ ಜಮೀನೇ ಇದ್ದಿದ್ದು ಅವ್ರದ್ದು ಕಾರ್ಯ ಎಲ್ಲ ನಡೀತಾ ಇತ್ತಲ್ಲ, ಈ ಟೈಮಲ್ಲಿ ಮಾಡೋದು ಬೇಡ ಅಂತ ಯುಗಾದಿ ಹಬ್ಬ ಎಲ್ಲ ಕಳೀಲಿ ಒಟ್ಟಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಮಾಡಿದ್ವಿ. ಹೊಂಬಾಳೆ ಕಡಿದ ತಕ್ಷಣ ಆ್ಯಕ್ಚುಲಿ ಮಾಡಬೇಕು ಅಂದರೆ ಹೊಂಬಾಳೆ ಓಪನ್ ಆಯಿತು. ಅಷ್ಟರಲ್ಲಿ ನಾವು ಶುಕ್ರವಾರ ಮಾಡಿಕೊಂಡು ಹೊರಟ್ವಿ ಇಲ್ಲಿಂದ ಪೂಜೆ ಮಾಡೋಣ ಅಂತ. ನಮ್ಮ ಮನೆಯವರೆಲ್ಲ ಕ್ಲೀನ್ ಮಾಡಿಕೊಟ್ರು. ಅದಾದಮೇಲೆ ನಾನು ಮರಕ್ಕೆ ಕಡ್ಡಿನ ಎಲ್ಲ ನೋಡ್ತಾ ಇದ್ದೀನಿ. ಮತ್ತು ನಮ್ಮ ಭಾವ, ದೊಡ್ಡ ಭಾವ ಎಲ್ಲರೂ ಬಂದಿದ್ದಾರೆ. ನಮ್ಮ ಅಂದರೆ ಅಕ್ಕ, ಅಕ್ಕಪಕ್ಕದವರು ಅವರೂ ಬಂದಿದ್ದರು. ಮತ್ತು ಎಲ್ಲರೂ ನಮ್ಮ ಮಕ್ಕಳು, ನಮ್ಮ ಅತ್ತಿಗೆ, ಅತ್ತೆ ಮಾವ ಎಲ್ಲರೂ ಬಂದಿದ್ದಾರೆ ಪೂಜೆಗೆ. ಎಲ್ಲ ರೆಡಿ ಮಾಡ್ಕೋತಿದ್ದೆ ನಾನು. ಚೇರ್ ಹಾಕ್ಕೊಂಡು ಒಂಬಳೆಗೆ ಹೂವೆಲ್ಲ ಮುಡಿಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟೆ. ಎಲ್ಲರೂ ಕೂತಿದ್ದಾರೆ ನೋಡ್ಬೋದು, ಎಲ್ಲರೂ ಪೂಜೆ ಮಾಡೋದಕ್ಕೆ ಮತ್ತು ಎಲ್ಲ ಮುಗಿಸ್ಕೊಂಡು ಹೋಗೋದಕ್ಕೋಸ್ಕರ ಎಲ್ಲರೂ ಕೂತಿದ್ದಾರೆ. ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಲೌಸ್ ಪೀಸ್ ಎಲ್ಲ ಫಸ್ಟೇ ಇಟ್ಟೆ. ಬ್ಲೌಸ್ ಪೀಸ್ ಎಲ್ಲ ಆದಮೇಲೆ ಅರಿಶಿನ ಕುಂಕುಮ ಇಟ್ಟೆ. ನನ್ನ ಮಗ ಎಲ್ಲ ನೋಡ್ತಾ ಇದ್ದಾನೆ, ಓ ನಮ್ಮಮ್ಮ ಹೇಗೆ ಮಾಡ್ತಾಯಿದ್ದಾರೆ ಅಂದರೆ, ನನ್ನ ಮನೇಲೆಲ್ಲ ಅವನೇ ಪೂಜೆ ಮಾಡೋದು. ಬೆಳಗ್ಗೆ ಎದ್ದರೆ ಅವನೇ ಪೂಜೆ ಮಾಡೋದು, ನಮ್ಮ ಮನೆ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ. ಅತ್ತೆಗೆ ಕಾಲು ನೋವು ಇದ್ದ ಕಾರಣ ಅವ್ರು ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲ ರೆಡಿ ಮಾಡಿಕೊಡ್ತಿದ್ರು ಕುತ್ಕೊಂಡು, ನಾನೆಲ್ಲ ಪೂಜೆ ಮಾಡ್ತಾಯಿದ್ದೆ. ಎಲ್ಲ ಸೀರೆ ಬ್ಲೌಸು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ರು, ಹೇಗೆ ಹೇಗೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ನಾನು ದಾರ ತೊಗೊಂಡು 5 ಸುತ್ತು ದಾರನ ಸುತ್ತಿದೆ. 5 ಸುತ್ತಾದಮೇಲೆ ನನ್ನ ಮಗಳು ಬಂದಳು, ನಾನು ಸುತ್ತುತ್ತೀನಿ ಅಮ್ಮ ಅಂತ. ಆಯಿತು ಸುತ್ತಪ್ಪ ಅಂದ್ಬಿಟ್ಟು, ಅವಳು ನನ್ನ ಮನೆಗೆ ಲಕ್ಷ್ಮೀ ಥರನೇ ಅಂದ್ಬಿಟ್ಟು ಅವಳು ನನ್ನೊಂದು ರೌಂಡ್ ಮಾಡ್ತೀನಿ ಅಮ್ಮ ಅಂತ ಹಠ ಮಾಡ್ತಾಯಿದ್ಲು. ಆಯಿತು ಬಾರಪ್ಪ ಅಂದ್ಬಿಟ್ಟು ಅವಳ ಕೈಲಿ ಒಂದು ರೌಂಡ್ ಮಾಡಿಸಿ ಒಂದು ರೌಂಡ್ ಸುತ್ತಿ ಕಟ್ಟಿಸ್ದೆ. ಕಟ್ಟಿಸಾದ್ಮೇಲೆ ನಾವು ನೆಕ್ಸ್ಟು ಅಪ್ಪ ಎಲ್ಲರೂ ಕುತ್ಕೊಂಡು ನೋಡ್ತಾಯಿದ್ರು, ನಮ್ಮ ಮನೆಯವರು ಅದನ್ನು ವೀಡಿಯೋ ಮಾಡ್ತಾಯಿದ್ರು. ಅದಾದಮೇಲೆ ಸೀರೆಗೆಲ್ಲ ರೆಡಿ ಪಿನ್ ಎಲ್ಲ ಮಾಡ್ಕೋತಾ ಇದ್ದೆ, ಹೇಗೆ ಉಡ್ಸೋದು ಎಲ್ಲ ಮಾಡ್ಕೋತಾ ಇದ್ದಾರೆ. ಅಂದರೆ ಮರಕ್ಕೆ ಉಡ್ಸ್ಬೇಕಲ್ವ, ಸೀರೆ, ಬ್ಲೌಸು ಮತ್ತು ಬಳೆ, ಅದಕ್ಕೆ ಗೌರಿ ಸಾಮಾನು ಎಲ್ಲ ಇಡಬೇಕು. ಹೊಂಬಾಳೆ ಬಂದು ಲಕ್ಷ್ಮೀ ಸಮಾನ. ಹೊಂಬಾಳೆ ಇಲ್ದೇ ಯಾವುದೇ ಪೂಜೆ ಆಗಲಿ ಕಾರ್ಯಕ್ರಮ ಆಗಲಿ ಯಾವುದು ಕೂಡ ಕಂಪ್ಲೀಟ್ ಆಗಲ್ಲ. ಯಾವುದೇ ದೇವ್ರ ಕಾರ್ಯ ಮಾಡಬೇಕು ಅಂದರೂ ಹೊಂಬಾಳೆ ಮೇನ್ ಬೇಕೇ ಬೇಕು ನಮಗೆ. ಹೊಂಬಾಳೆ ಮನೆ ಲಕ್ಷ್ಮೀ ಥರನೇ ಅದು, ಲಕ್ಷ್ಮೀ ಥರ ಏನು ಲಕ್ಷ್ಮೀನೇ. ಹೊಂಬಾಳೆ ಮೊದಲು ಕಡ್ದಾಗಲೇ ಅದ್ರ ಖುಷಿನೇ ಬೇರೆ. ನಮ್ಮ ಅಪ್ಪಂಗಂತೂ ನಮಗಿಂತ ನಮ್ಮ ಅಪ್ಪಂಗಂತೂ ತುಂಬಾ ಖುಷಿ ಆಯಿತು, ಹೊಂಬಾಳೆ ಬಂದಿದೆ ಹೊಂಬಾಳೆ ಬಂದಿದೆ ಅಂತ. ಆಮೇಲೆ ಇನ್ನೊಂದೇನು ಅಂದರೆ ತುಂಬ ಇದಕ್ಕಿಂತ ಎತ್ತರವಾಗಿರೋ ಮರಗಳೆಲ್ಲ ಯಾವುದೂ ಬಂದಿರಲಿಲ್ಲ, ಇದು ಸ್ವಲ್ಪ ಚಿಕ್ಕ ಇದೆ, ಅದೇ ಮರ ಬಂದಿದ್ದು. ಆಮೇಲೆ ಇನ್ನೊಂದು ವಿಶೇಷತೆ ಏನಂದರೆ ನಮ್ಮ ಮರಗಳಿಗೆ ಯಾವುದೇ ಗೊಬ್ಬರಗಳನ್ನ ಹಾಕಿಲ್ಲ. ತೆಂಗಿನ ಮರಗಳಿಗಾಗಿರ್ಬೋದು, ಇಲ್ಲಿರೋ ತೋಟದಲ್ಲಿರೋ ಬಾಳೆಗಾಗಿರ್ಬೋದು, ಯಾವುದೇ ಗೊಬ್ಬರಗಳನ್ನ ಹಾಕಿಲ್ಲ. ಅಂದರೆ ಸಾವಯವ ಗೊಬ್ಬರಗಳನ್ನೇ ನಾವು ಯೂಸ್ ಮಾಡಿರೋದು. ಅದರಿಂದ ಇನ್ನು ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಅಡಿಕೆ ನೋಟ್ಬಿಟ್ಟು ಗೊಬ್ಬರ ಎಲ್ಲ ಹಾಕ್ಬಿಡ್ತಾರೆ, ಗ್ರೋತ್ ಬೇಗ ಹಾಕ್ಬಿಡ್ತವೆ. ನೆಕ್ಸ್ಟು ಅವು ವಯಸ್ಸಾದಂಥ ಇದಕ್ಕೆ ಬೇಗ ಬೇಗ ರೋಗಗಳು ಬರೋದು ಇಂಥವೆಲ್ಲ ಆಗ್ತವೆ ಅಂದ್ಬಿಟ್ಟು ಅಪ್ಪ ಯಾವುದನ್ನು ಗೊಬ್ಬರ ಹಾಕೋದು ಬೇಡ ಅಂದ್ಬಿಟ್ಟು ಎಲ್ಲ ಮಾಮೂಲಿ ಗೊಬ್ಬರನೇ ಯೂಸ್ ಮಾಡಿದ್ದಾರೆ. ಮನೇಲಿ ಕೋಳಿ ಗೊಬ್ಬರ ಇತ್ತು, ಮತ್ತು ಎಮ್ಮೆ ಗೊಬ್ಬರ, ಇದನ್ನೆಲ್ಲ ಮಿಕ್ಸ್ ಮಾಡಿ ಅಪ್ಪ ಅದನ್ನೇ ಯೂಸ್ ಮಾಡ್ತಾಯಿದ್ರು. ಅಪ್ಪಂಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಇವಾಗ ನಾವು ಕೋಳಿ ಫಾರ್ಮ್ ಆಗಲಿ ಏನೂ ಮಾಡ್ತಾಯಿಲ್ಲ. ಯಾಕಂದರೆ ಅವ್ರಿಗೆ ಡಸ್ಟ್ ಅಲರ್ಜಿ ಜಾಸ್ತಿ ಆಗ್ತಾಯಿದೆ. ಅವ್ರಿಗೂ ಸ್ವಲ್ಪ ಒಂದು 50% ಅಷ್ಟೇ ಲಂಗ್ಸು ವರ್ಕ್ ಆಗ್ತಿರೋದು. ತುಂಬ ಬೇಗ ಅವರಿಗೆ ಲಂಗ್ಸ್ ಇನ್ಫೆಕ್ಷನ್ ಆಗಿಬಿಡುತ್ತೆ. ಅಂದರೆ ಜಮೀನಲ್ಲಿ ಓಡಾಡ್ಕೊಂಡು ಎಲ್ಲ ಮಾಡ್ಕೋತಾರೆ, ಬೇರೆಯವ್ರನ್ನ ಕರೆಸಿ ಮಾಡಿಸ್ತಾ ಇದ್ದೀವಿ. ಅಂದರೆ ನಾವು ಇವಾಗ ಇಲ್ಲಿಂದ ಫ್ಯಾಕ್ಟ್ರಿ ಎಲ್ಲ ಬಿಟ್ಟು ನಾವು ಹೋಗೆಲ್ಲ ಮಾಡೋಕ್ಕಾಗಲ್ಲ. ಅಂದರೆ ನಮ್ಮದು ಬಿಸ್ನೆಸ್ ಇರೋದ್ರಿಂದ ಇಲ್ಲೂ ನೋಡಿಕೊಂಡು ಅಲ್ಲೂ ನೋಡ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡೋಣ, ಏನೂ ಬೇಡ, ಇರೋದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಪ್ಪನಿಗೆ ಹೇಳ್ತೀನಿ. ಅಪ್ಪ ಆದರೂ ಇಲ್ಲ, ನಾನು ಏನಾದರೂ ಮಾಡಬೇಕಂತ ಅವ್ರು ಬ್ಯುಸಿ ಇದ್ದೇ ಇರ್ತಾರೆ. ಯಾರನ್ನೋ ಕರ್ಕೊಬರೋದು, ಮಾಡಿಸೋದು, ಅದು ಮಾಡಿಸೋದು. ಅಂದರೆ ಅವಾಗಿಂದ ಅವರು ಜಮೀನಲ್ಲೇ ಇದು ಮಾಡಿರೋದ್ರಿಂದ ಅವರು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದೇ ಇಲ್ಲ. ಹೇಳ್ತೀವಿ, ಅಪ್ಪ ಒಂದು ಸಲ ಹುಷಾರು ತಪ್ಪಿದರೆ ತುಂಬ ಇದು ಮಾಡ್ತಾರೆ, ಸಫರ್ ಮಾಡ್ತಾರೆ. ಅವ್ರನ್ನು ಅದನ್ನು ಅನುಭವಿಸೋದು ನೋಡೋಕ್ಕೆ ಆಗಲ್ಲ, ಅಷ್ಟೊಂದು ಕಷ್ಟಪಡ್ತಾ ಇರ್ತಾರೆ. ಆದರೂ ಅವ್ರಿಗೆ ಏನೇ ಆದರೂ ಖುಷಿ. ಆದರೂ ಎಲ್ಲ ತಂದೆ ತಾಯಿನೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮೊಮ್ಮಕ್ಕಳು ಚೆನ್ನಾಗಿರಬೇಕು, ನಾವು ಕಷ್ಟಪಟ್ಟರೂ ಪರವಾಗಿಲ್ಲ ಅನ್ನೋ ಮನೋಭಾವನೆ ನಮ್ಮ ಅತ್ತೆ ಮಾವಂಗೆ. ತುಂಬ ಒಳ್ಳೆಯ ಸ್ವಭಾವದವರು ಅವರು. ಅಯ್ಯೋ, ತುಂಬ ಹೇಳಬೇಕು ಅಂದರೆ ತುಂಬ ಶ್ರಮಜೀವಿಗಳು ಅವರಿಬ್ರು. ಅದೇ ಥರ ನಾನು ನಮ್ಮ ಅಕ್ಕ ಇಬ್ಬರು ಎಲ್ಲ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ವಿ, ಏನೇನು ಇಡಬೇಕು ಏನೇನು ಮಾಡಬೇಕು ಅಂತ. ಇವರಿಬ್ಬರು ಚಿಲ್ಟಾರಿಗಳಿದ್ದಾರಲ್ಲ, ನನ್ನ ಮಗಳು ಮತ್ತು ನನ್ನ ಭಾವನ ಮಗ, ಇವ್ನು ಚಿಕ್ಕವನು, ದೊಡ್ಡವನು ಬಂದಿಲ್ಲ, ನನ್ನ ಮಗ ಅವನು. ಇಬ್ಬರು ಎಷ್ಟು ಕಿತಾಪತಿ ಮಾಡ್ತಾಯಿದ್ರು ಅಂದರೆ, ನಾವು ಈ ಕಡೆ ಇಟ್ಟರೆ ಅದನ್ನು ಇನ್ನೊಂದು ಕಡೆ ತೆಗ್ದಿಡೋರು, ಈ ಕಡೆ ಇಟ್ಟರೆ ಈ ಕಡೆ ಇನ್ನೊಂದು ಮಾಡೋರು. ಆಮೇಲೆ ದ್ರಾಕ್ಷಿ ಎಲ್ಲ ಎತ್ಕೊಂಡು ಇಬ್ಬರು ಎಳ್ಳು ಅಕ್ಕಿ ದ್ರಾಕ್ಷಿ ಎಲ್ಲ ಎತ್ಕೊಂಡು ತಿಂತಾಯಿದ್ರು. ಏನೋ ಒಂದು ಮಾಡಿ ಅಂತ ಸೈಡಲ್ಲಿ ಕೂರಿಸಿದ್ವಿ. ಎಲ್ಲರೂ ಆರಾಮಾಗಿ ಕುತ್ಕೊಂಡು ಮಾತಾಡ್ತಿದ್ರು. ಇವ್ರು ನಮ್ಮ ದೊಡ್ಡ ಭಾವ, ಇವರು ನಮ್ಮ ಭಾವ, ಅಂದರೆ ಇವರು ನಮ್ಮ ದೊಡ್ಡ ಮಾವನ ಮಗ, ಅವರು ದೊಡ್ಡ ಭಾವ.
ಆಮೇಲೆ ನಾನು ಸೀರೆ ಎಲ್ಲ ಉಡ್ಸಿ ಹಾರ ಎಲ್ಲ ಹಾಕಿ ಬಳೆ ಎಲ್ಲ ಅದಕ್ಕೆ ಇದು ಮಾಡಿ ಅಡ್ಜಸ್ಟ್ ಮಾಡಿದೆ. ಹೇಗೋ ಸಿಂಪಲಾಗಿ ಸೀರೆನ ಉಡಿಸ್ದೆ. ಸ್ಯಾರಿನ ಉಡಿಸಿ ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ನೋಡ್ಬೋದು. ಹೊಂಬಾಳೆ ಆಲ್ರೆಡಿ ಓಪನ್ ಆಗಿದೆ, ಅದು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಅಪ್ಪ ಅಂತೂ ಒಂದು 10 ಸತಿ ಕಾಲ್ ಮಾಡಿ ಹೇಳ್ತಾನೆ ಇತ್ತು, ಮಗ ಹೊಂಬಾಳೆ ಬಂದಿದೆ, ಮಗ ಹೊಂಬಾಳೆ ಬಂದಿದೆ ಅಂತ. ಅವ್ರಿಗೂ ಅಷ್ಟೇ ಖುಷಿ ಇತ್ತು. ಆಮೇಲೆ ನಾನು ಎಲ್ಲ ಬಾಳೆದೆಲೆಲ್ಲ ಹಾಸಿ ಮತ್ತು ಅಕ್ಕಿ ಎಲ್ಲ ಹಾಕಿ, ಅಂದರೆ ಕಳಸ ಇಡಬೇಕು ಅಲ್ವಾ, ಕಳಸ ಇಡಬೇಕು. ಮತ್ತು ಐಥರ ಹಣ್ಣು, ಎಳ್ಳು ಅಕ್ಕಿ, ತಂಬಿಟ್ಟು, ಚಿಗಳಿ, ಹಾಲು ಮತ್ತು ತುಪ್ಪ, ಅಂದರೆ ಅದಕ್ಕೆ ಬುಡಕ್ಕೆ ಹಾಕಬೇಕಲ್ವ, ನಾವೊಂದು 5 ಜನ ಸೇರ್ಕೊಂಡು ಹಾಕೋಣ ಅಂದ್ಬಿಟ್ಟು ಎಲೆ ಅಡಿಕೆ, ಅರಿಶಿನ ಕುಂಕುಮ, ಅಕ್ಷತೆ, ಬಳೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಅತ್ತೆನೂ ರೆಡಿ ಮಾಡಿದರು, ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ ಸ್ವಲ್ಪ. ಅಂದರೆ ನಾನು ಮೈಸೂರಿಂದನೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೆ. ನಮ್ಮದು ಸ್ವಂತ ಊರು ಬಂದು ಮಂಡ್ಯ ಡಿಸ್ಟಿಕ್, KR ಪೇಟೆ ತಾಲೂಕು, ಮಂದಗೆರೆ, ಗದ್ದೆ ಹೊಸೂರು, ಜೋಡಿ ಬಸವೇಶ್ವರ ಫಾರ್ಮ್ ಹೌಸಲ್ಲಿ ನಮ್ಮ ಜಮೀನಿರೋದು, ಅಲ್ಲಿ ಇರೋದು. ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಎಲ್ಲ ರೆಡಿ ಮಾಡಿಕೊಂಡು ಹೂವೆಲ್ಲ ಇದು ಮಾಡಿಕೊಂಡು ಇಬ್ಬರೂ ಪೂಜೆಗೆಲ್ಲ ಸೆಟ್ ಮಾಡ್ಕೋತಾ ಇದ್ವಿ. ಎಲ್ಲ ನಾನು ಇಟ್ಟೆ, ಅಮ್ಮಂಗೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೆ. ಅದಾದಮೇಲೆ ಹೇಗೆಲ್ಲ ನಾವು ಪೂಜೆಗೆ ಸೆಟ್ ಮಾಡ್ಕೋತಾ ಇದ್ದೀವಿ ಅಂತ ನೀವು ನೋಡ್ಬೋದು. ನಾನು ಇಲ್ಲಿ ಅಂದರೆ 2 ಚಿಪ್ ಬಾಳೆಹಣ್ಣು ಥರ ಕೇಳಿದ್ದೆ, ಇವರು ಒಂದೇ ಚಿಪ್ ಬಾಳೆಹಣ್ಣು ತಂದಿದ್ದರು. ನಮ್ಮ ಮನೇದು ಇನ್ನೂ ಹಣ್ಣು ಆಗಿರಲಿಲ್ಲ ಬಾಳೆಹಣ್ಣು, ನಾವೇನು ಹೊರಗಡೆ ತೊಗೊಳ್ಳಲ್ಲ, ಮೈಸೂರಲ್ಲಿದ್ದರೆ ಮಾತ್ರ ತೊಗೋತೀನಿ. ಮನೆಗೆ ಅಲ್ಲೇ ಯೂಸ್ ಆಗುತ್ತೆ, ನಮ್ಮದೇ ಬಾಳೆ ತೋಟ ಇರೋದ್ರಿಂದ ಅಲ್ಲೇ ಬಾಳೆಗೊನೆನ ಅಪ್ಪನೇ ಅಡೆ ಇಡ್ತಾರೆ. ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾವು ಬರ್ತಾಯಿದ್ದೀವಿ ಅಂದರೆ ಮಾತ್ರ ಅಡೆ ಇಡ್ತಾರೆ, ಇಲ್ಲ ಅಂದರೆ ಕೊಟ್ಬಿಡ್ತಾರೆ, ಎಷ್ಟಾಗುತ್ತೆ ಅಷ್ಟಕ್ಕೆ ಕೊಟ್ಬಿಡ್ತಾರೆ. ಇಲ್ಲಾಂದರೆ ಗೊನೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ, ಇಲ್ಲಾಂದರೆ ಎಮ್ಮೆಗೆ ಅಥವಾ ಹಸುಗೆ ಕಡ್ದಾಕ್ತಾರೆ. ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಅಮ್ಮನ ಕರಿತಾ ಇದ್ದೆ, ಬನ್ನಿ ಪೂಜೆ ಮಾಡಿ ಬನ್ನಿ ಅಪ್ಪ ಅಮ್ಮನಿಗೆ ಅಂತ. ಕಳಶ ಇಟ್ಟು ಕಳಶಕ್ಕೆ ವೀಳ್ಯದ ಇದು ಮಾವಿನ ಎಲೆ ಹಾಕಿ ಎಲ್ಲ ರೆಡಿ ಮಾಡಿ ಹಣ್ಣು ಮತ್ತು ಮಡ್ಲಕ್ಕಿ ಎಲ್ಲ ಇಟ್ಟು, ಅಂದರೆ ಹೊಂಬಾಳೆ ಬಂದು ಲಕ್ಷ್ಮೀ ಸಮಾನ, ಅಂದರೆ ಫಲದೇವತೆ ಎಲ್ಲ, ಅಂದರೆ ಭೂಮಿ ದೇವತೆ ಮತ್ತು ಫಲದೇವತೆಗೆ ಎರಡಕ್ಕೂ ಪೂಜೆ ಮಾಡಬೇಕು. ಎಲ್ಲ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಜಮೀನು ಹಿಂಗೆ ಸಮೃದ್ಧಿ ಆಗಲಿ, ನಮ್ಮ ಮುಂದಿನ ಪೀಳಿಗೆಗೂ ಇದೇ ಥರ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪೂಜೆ ಮಾಡ್ಕೊಂಡ್ವಿ ಇಬ್ಬರೂ. ನಾನು ನಮ್ಮ ಅಕ್ಕ ಇಬ್ಬರೂ ಎಲ್ಲ ರೆಡಿ ಮಾಡ್ಕೊಂಡು ಅಮ್ಮನ ಕರಿತಾ ಇದ್ವಿ, ಬನ್ನಿ ಪೂಜೆ ಮಾಡುವ. ಸಜ್ಜಿಗೆ ಮತ್ತು ಮೊಸರನ್ನ ಎಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಎಳ್ಳು ಅಕ್ಕಿ ತಂಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿರೋದು ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ರು, ಅವರೇ ಎಲ್ಲ ವೀಡಿಯೋ ಮಾಡಿದರು. ನಾನು ಅದಾದಮೇಲೆ ವಾಯ್ಸ್ ಕೊಡ್ತಾ ಇದ್ದೀನಿ. ಹೇಗಿದೆಯೇನೋ ಗೊತ್ತಿಲ್ಲ, ತುಂಬ ನನಗೂ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು. ಅಯ್ಯೋ, ನಮ್ಮ ಖುಷಿಗಿಂತ ನಮ್ಮ ಅತ್ತೆ ಮಾವನ ಖುಷಿನೇ ತುಂಬ ಇತ್ತು. ಅವ್ರಿಗೇನಂದರೆ ನಮಗೆ ಕರೋನಾ ಟೈಮಲ್ಲಿ ಅಯ್ಯೋ ಅವಾಗೆಲ್ಲ 4-5 ತಿಂಗಳು ಮನೇಲೇ ಇದ್ವಿ, ಬಿಸ್ನೆಸ್ ತುಂಬ ಲಾಸ್ ಆ ಟೈಮಲ್ಲಿ. ಅಯ್ಯೋ ಅಂದರೆ ಕೆಲಸಗಾರರಿಗೆ ದುಡ್ಡು ಕೊಡಬೇಕು, ನಮಗೆ ಬಿಸ್ನೆಸ್ ಇಲ್ಲ ಆ ಟೈಮಲ್ಲಿ. ಅಯ್ಯೋ ಅವ್ರು ತುಂಬ ಬೇಜಾರು ಮಾಡ್ಕೋತಾಯಿದ್ರು, ಅಯ್ಯೋ ಈ ಟೈಮಲ್ಲಿ ಏನೂ ಇಲ್ವಲ್ಲ, ಇದಾಗ್ತಾ ಇದೆಯಲ್ಲ ಅಂತ. ಆ ಟೈಮಲ್ಲೂ ಕೂಡ ನಮ್ಮ ಮನೆಯವ್ರು ಕುತ್ಕೊಳ್ಳಿಲ್ಲ, ಅದು ಇದು ಏನಾದರೂ ಮಾಡ್ಸೋಣ ಅಂದ್ಬಿಟ್ಟು ಅಡಿಕೆ ತಂದರು, ಬಾಳೆ ಇದು ಮಾಡಿಸಿದ್ರು, ಕೋಳಿ ಫಾರ್ಮ್ ಮಾಡಿಸಿದ್ರು, ಎಲ್ಲ ಮಾಡಿಸಿದ್ರು. ಅಂದರೆ ನೆಕ್ಸ್ಟ್ ನಾವು ಹೋಗಿ ಮಾಡ್ತೀವಿ ಅಂದರೂ ಏನೂ ತೊಂದರೆ ಇಲ್ಲ, ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ನಾವು ಯಾವಾಗ ಬೇಕಾದರೂ. ಈಗ ಅಪ್ಪ ಪ್ರಾಬ್ಲಮ್ ಇದೆ ಅನ್ನೋಕ್ಕೋಸ್ಕರ ಕೋಳಿ ಎಲ್ಲ ಅಂದರೆ ಒಂದು 4-5 ಥರ ಕೋಳಿಗಳೆಲ್ಲ ಸಾಕ್ತಾಯಿದ್ವಿ, ಕೋಳಿ ಫಾರ್ಮ್ ಮಾಡಿದ್ವಿ. ಈಗ ಅವ್ರಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಬೇಡ, ಡಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಸ್ಟಾಪ್ ಮಾಡಿದ್ದಾರೆ, ಡಸ್ಟ್ ಪ್ರಾಬ್ಲಮ್ ಆಗುತ್ತೆ ಅವರಿಗೆ ಅಂತ. ಹಾಗೆ ನೋಡ್ತಾ ಇರ್ಬೋದು ನಮ್ಮ ತೋಟ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲರೂ ಅಂದರೆ ಅಕ್ಕಪಕ್ಕನೂ ನಮ್ಮ ಅಂದರೆ ದೊಡ್ಡ ಮಾವ ಅವ್ರದ್ದು, ಚಿಕ್ಕ ಮಾವ ಅವ್ರದ್ದು ಎಲ್ಲ ಇದೆ. ನಮ್ಮದು ಸ್ಟ್ರೈಟ್ ಹೀಗೆ ಬರುತ್ತೆ ಜಮೀನು. ನಮ್ಮದು ತೋಟ ಅಂದರೆ ನಾವು ಅಡಿಕೆ ಸಸಿ ಅಂದರೆ ತೆಂಗಿನ ಸಸಿ ಮಧ್ಯದಲ್ಲಿ ಅಡಿಕೆ ಸಸಿಗಳನ್ನ ನಾವು ನೊಟ್ಟಿರೋದು. ಅತ್ತೆ ಮಾವ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ ಇಬ್ಬರೂ. ಅಂದರೆ ಅವರೇ ನಮಗೆ ಲಕ್ಷ್ಮೀನಾರಾಯಣ ಇದ್ದಂಗೆ, ನಮ್ಮ ಅತ್ತೆ ಮಾವನೇ ಫಸ್ಟ್ ಅವರೇ ಪೂಜೆ ಮಾಡಲಿ ಅಂದ್ಬಿಟ್ಟು ಎಲ್ಲ ನಾನು ರೆಡಿ ಮಾಡಿದೆ. ಅವ್ರು ಹೋಗಿ ಪೂಜೆ ನೀನೇ ಮಾಡು ಅಂತ ಅಮ್ಮ ಅಂದರು. ಇಲ್ಲ ಇಲ್ಲ ನೀವೇ ಮಾಡಬೇಕು ಅಂದ್ಬಿಟ್ಟು ಅಮ್ಮನ ಹೋಗಿ ಪೂಜೆ ಮಾಡಿದ್ರು. ಅವ್ರಿಗೆ ಮಂಡಿ ನೋವು ಇರೋದ್ರಿಂದ ಅವ್ರಿಗೆ ಎದ್ದೇಳೋಕ್ಕೂ ಆಗ್ತಿಲ್ಲ, ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ. ತುಂಬ ಈಗ ಒಂದು ತಿಂಗಳಿಂದ ತುಂಬ ಮಂಡಿ ನೋವು ಇದ್ದ ಕಾರಣ ಅವರು ಎಲ್ಲ ರೆಡಿ ಮಾಡಾದ್ಮೇಲೆ ಹೋಗಿ ಪೂಜೆ ಮಾಡಿದ್ರು. ನೀಟಾಗೆಲ್ಲ ಪೂಜೆ ಮಾಡಿ ಬೇಡ್ಕೋತಾ ಇದ್ದಾರೆ. ಹೇಗೆ ಮಾಡಬೇಕು ಎಂತ ಅಂತೆಲ್ಲ ನೀವು ನೋಡ್ಬೋದು. ಸ್ಯಾರಿ ಉಡಿಸಿ ಬಳೆ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ಏನೇನು ಬೇಕು ಅನ್ನೋದನ್ನು ನೀವು ನೋಡ್ಬೋದು. ಹೊಂಬಾಳೆ ಪೂಜೆ ಮಾಡೋರು ಹೊಂಬಾಳೆ ಬಂದಾಗ ಯಾರೂ ಮಿಸ್ ಮಾಡಬೇಡಿ, ಪೂಜೆ ಮಾಡಿ. ಅಂದರೆ ನೀವು ಒಂದು 200-300 ತೆಂಗಿನ ಅಂದರೆ ಅಡಿಕೆ ಸಸಿನ ನೊಟ್ಟಿದ್ದೀರಾ, ಅಥವಾ ಫಸ್ಟು ಟೈಮು ಒಂದು 10 ಗಿಡನಾದರೂ ನೀವು ಅಡಿಕೆ ಗಿಡನ ನೊಟ್ಟಿದ್ದೀರಿ, ಅದರಲ್ಲಿ ಹೊಂಬಾಳೆ ಬಂದಿದೆ ಅಂದರೆ ನೀವು ನೊಟ್ಟಿರೋದ್ರಲ್ಲಿ ಅಂದರೆ ಮಧ್ಯಾಹ್ನ ಹೊತ್ತು ಪೂಜೆ ಮಾಡಿದರೆ ಓಕೆ, ನೀವು ನೊಟ್ಟಿರೋದ್ರಲ್ಲಿ ಒಂದು 10 ಸಸಿ ಫಸ್ಟು ಟೈಮ್ ನೊಟ್ಟಿದ್ರೆ ಅದರಲ್ಲಿ ಹೊಂಬಾಳೆ ಬಂದು ಅದಕ್ಕೂ ಪೂಜೆ ಮಾಡಬೇಕು. ತೆಂಗಿನ ಸಸಿ ಹೊಂಬಾಳೆ ಬಂದರೆ ಅದಕ್ಕೂ ಕೂಡ ಪೂಜೆ ಮಾಡಬೇಕು. ಅದು ನಮ್ಮ ಸಾಂಪ್ರದಾಯಿಕವಾಗಿ ನಡ್ಕೊ ಬಂದಿರೋದು. ಇತ್ತೀಚೆಗೆ ಜನರು ಅದನ್ನು ಅಯ್ಯೋ ಏನಂತ ಮರ್ತ್ಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಹಿಂದಿನವ್ರು ಮಾಡ್ಕೊಂಬಂದಿರೋದನ್ನೆಲ್ಲ ಪೂಜೆ ಮಾಡ್ಕೊಂಡು ಬರಬೇಕು. ನಾವೂ ಅದನ್ನು ಮಾಡಬೇಕು ಅಂದ್ಬಿಟ್ಟು ಎಲ್ಲ ಮಾಡಿದ್ವಿ. ಹೇಗಿದೆ ಅಂತ ನೀವೆಲ್ಲ ನೋಡ್ಬೋದು. ನಮ್ಮ ಮಾವ ಪೂಜೆ ಮಾಡ್ತಾಯಿದ್ದಾರೆ. ಅವರೆಲ್ಲ ಪೂಜೆ ಆದಮೇಲೆ ನಾವು ಪೂಜೆ ಮಾಡೋಣ ಅಂತ ನಿಂತಿದ್ದೀವಿ. ಅವರು ಪೂಜೆ ಮಾಡಿ ಎಲ್ಲ ಗಂಧಕಡ್ಡಿ ಎಲ್ಲ ಇದು ಮಾಡಿ ಬಂದರು ಈ ಕಡೆ. ನಾವು ಪೂಜೆ ಮಾಡೋಣ ಅಂದ್ಬಿಟ್ಟು ಆರತಿ ಮಾಡ್ತಾಯಿದ್ದಾರೆ. ನಾನು ಇಲ್ಲೇ ಪಕ್ಕದಲ್ಲಿದ್ದೀನಿ. ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ದಾರೆ. ಚೇರ್ ಮೇಲೆ ಕೂತಿರೋದು ನಮ್ಮ ಅತ್ತಿಗೆ, ಅಂದರೆ ನಮ್ಮ ಮನೆಯವ್ರ ಅಕ್ಕ. ಅವ್ರಿಗೆ ಸ್ವಲ್ಪ ನರದ ಪ್ರಾಬ್ಲಮ್ ಇರೋದ್ರಿಂದ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಚೇರಲ್ಲೇ ಕೂತಿದ್ದಾರೆ. ನಮ್ಮ ರಿಲೇಟಿವ್ಸು, ನಮ್ಮ ದೊಡ್ಡ ಅಕ್ಕ ಅಂದರೆ ನಮ್ಮ ದೊಡ್ಡ ಮಾವನ ಸೊಸೆ ಎಲ್ಲರೂ ಬಂದಿದ್ದಾರೆ. ಅವರು ಎಲ್ಲ ಅಲ್ಲೇ ಕೂತಿದ್ದಾರೆ. ಅವರು ಸ್ನಾನ ಮಾಡಿಲ್ಲ ಅಂದ್ಬಿಟ್ಟು, ಇವತ್ತು ಸ್ನಾನ ಮಾಡಿಲ್ಲ ಅಂತ ಅವರು ಪೂಜೆಗೆ ಬರಲಿಲ್ಲ. ಅಂದರೆ ಇದು ಅರ್ಶಿನ ಕುಂಕುಮ ಇಸ್ಕೊಳ್ಳೋಕೆ ಏನು ತೊಂದರೆ ಇಲ್ವಲ್ಲ ಅಂದ್ಬಿಟ್ಟು ಎಲ್ಲ ಕೂತಿದ್ರು. ನಾನು ಎಲ್ಲ ಪಂಚಾಮೃತಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಅತ್ತೆ ಪೂಜೆ ಆದ ತಕ್ಷಣ ಪಂಚಾಮೃತಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಎಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಫಸ್ಟೇ. ಪಂಚಾಮೃತ ಮಾಡೋಣ ಅಂದ್ಬಿಟ್ಟು ಅತ್ತೆಗೆ ಬಕ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಮಾಡಿದೆ. ಅವರು ಕಾಯಿ ಹೊಡೆದು ಹಣ್ಣು ತೊಟ್ಟು ಮುರಿದು ಪೂಜೆ ಮಾಡಿದ್ರು, ದೀಪ ಹಚ್ಚಿ. ನಾನೆಲ್ಲನೂ ಪಂಚಾಮೃತಕ್ಕೆಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೆ. ಅದಾದ ಮೇಲೆ ಎಲ್ಲ ನಾನು ಫಸ್ಟು ಪೂಜೆ ಮಾಡಿದೆ. ಶುಕ್ಲಾಂಬರಧರ ಮೇಲೆ ಎಲ್ಲ ಮಾಡಿ ನಾನು ಅಯ್ಯೋ ದೇವರೇ ನನ್ನ ಮನೆಗೆಲ್ಲ ಒಳ್ಳೇದಾಗಲಿ ಕಣಪ್ಪ ಅಂತ ಕೇಳಿಕೊಂಡು ನಾನು ಪೂಜೆ ಮಾಡಿದೆ. ದೇವರಿಗೆ ಪೂಜೆ ಮಾಡಿ ಹೇಗಿದೆ ಅಂತ ಎಲ್ಲ ನೋಡ್ಬೋದು ನೀವು. ನಮ್ಮದು ಪೂಜೆ ಹೇಗೆ ಇದೆ ಅಂತ ನಿಮಗೆ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಿ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ ನಾವು ಈಗ ಮಾಡ್ತೀವಿ ಅಂದರೆ ಸ್ಯಾರಿ ಉಡ್ಸೋರು ಉಡಿಸ್ಬೋದು, ಇಲ್ಲ ಬ್ಲೌಸ್ ಪೀಸ್ ಹಾಕಿದ್ರೆ ಸಾಕು. ಅಂದರೆ ಯಾವುದೇ ಒಂಬಳೆನ ಪೂಜೆ ಮಾಡಿದರೆ ವಸ್ತ್ರನ ಹಾಕಬೇಕು. ನೀವು ಸ್ಯಾರಿನೇ ಉಡಿಸ್ಬೇಕು ಅನ್ನೋದೇನಿಲ್ಲ. ಬ್ಲೌಸ್ ಪೀಸ್ ಹಾಕಿ ಬಳೆ ಇಟ್ಟು ಮಡ್ಲಕ್ಕಿ ಇಟ್ಟು ಪೂಜೆ ಮಾಡಿಕೊಂಡು ನಿಮ್ಮ ಕೈಲಿ ಏನಾಗುತ್ತೆ ಒಂದು ಮೊಸರನ್ನನೋ ಬೆಲ್ಲದನ್ನನೋ ಏನಾಗುತ್ತೆ ಅಷ್ಟಿಟ್ಟು ಪೂಜೆ ಮಾಡ್ಕೊಂಡು ಬನ್ನಿ. ಒಂದು ಕಾಯಿ ಒಡೆದು ಹಣ್ಣು ತೊಟ್ಟು ಮುರಿದು ಸಾಕು. ಭೂಮಿ ದೇವತೆಗೂ ಪೂಜೆ ಮಾಡ್ದಂಗೆ ಆಗುತ್ತೆ. ಅಷ್ಟು ನಮ್ಗೆ ವರ್ಷವಿಡೀ ಫಲ ಕೊಡೋ ಮರಕ್ಕೆ ಪೂಜೆ ಮಾಡ್ದಂಗೆ ಆಗುತ್ತೆ. ನಮ್ಮ ಭೂಮಿ ಫಲ ಕೊಡೋ ಭೂಮಿಗೆ ಪೂಜೆ ಮಾಡ್ದಂಗೆ ಆಗುತ್ತೆ. ಯಾವ್ದಾದ್ರು ಒಂದು ರೀತಿಲಿ ಪೂಜೆನ ನಾವು ಸಲ್ಲಿಸ್ದಂಗೆ ಆಗುತ್ತೆ. ಅಯ್ಯೋ ನಾವೇನೇನೋ ಮಾಡ್ದಂಗೆ ಬಿಟ್ಟರೆ ಏನೂ ಆಗಲ್ಲ. ಅಯ್ಯೋ ಎಲ್ಲ ಮಾಡಬೇಕಾ, ಅಯ್ಯೋ ಅದಾ ಇದಾ ಅಂತ ಎಲ್ಲ ಅನ್ಕೋತಾ ಇರ್ತಾರೆ. ಅದೆಲ್ಲ ತಪ್ಪು. ನಮ್ಮ ಎದುರುಗಡೆ ಏನಾದರೂ ಇದ್ದರೆ ಅದನ್ನು ಪೂಜೆ ಮಾಡಬೇಕು. ಯಾರೋ ಏನೋ ಹೇಳ್ತಾರೆ, ಅಯ್ಯೋ ಅವೆಲ್ಲ ಪೂಜೆ ಮಾಡಲಿಲ್ಲ ಅಂದರೆ ನಡೆಯಲ್ವಾ ಅಂತೆಲ್ಲ ಇವಾಗಿನವರು ಆವಾಗಿನವ್ರು ಆ ಥರ ಇರಲಿಲ್ಲ, ಎಲ್ಲ ಸಾಂಪ್ರದಾಯಿಕವಾಗಿ ಎಲ್ಲ ಮಾಡ್ಕೊಂಬರ್ತಾಯಿದ್ರು. ಇತ್ತೀಚಿಗಂತೂ ಅವು ಫಲ ಬಿಡ್ತಾ ಇರ್ತವೆ, ಒಂಬಳೆ ಕಡಿಯೋ ಕಡಿತಾ ಇರ್ತವೆ, ಎಲ್ಲ ಕಡಿತಾ ಇರ್ತವೆ. ಎಲ್ಲ ಚೆನ್ನಾಗಿ ಬರಬೇಕಲ್ವಾ, ಎಲ್ಲ ಯಾವುದೇ ರೋಗ ರುಜಿನಗಳು ಏನೂ ಬರದೇ ಇರೋ ಥರ ಎಲ್ಲ ಚೆನ್ನಾಗಿ ಕೊಡಲಿ ಅಂತ ಆ ಭೂಮಿ ದೇವತೆಗೆ ನಾವು ಪೂಜೆನ ಅರ್ಪಿಸೋದು. ಭೂಮಿ ಅಂದ್ರೇ ಸುಮ್ಮನೆನಾ? ನಾವೆಲ್ಲ ಭೂಮಿ ಮೇಲೆ ಹುಟ್ಟಿರೋರು, ನಾವೆಲ್ಲ ಭೂಮಿ ಮೇಲೆ ನಿಂತಿರೋರು. ಆ ಭೂಮಿ ದೇವತೆಗೆ ನಾವು ಯಾವಾಗಲೂ ಪೂಜೆನ ಸಲ್ಲಿಸಬೇಕು. ಆದರೂ ಯಾವ್ದಾದ್ರು ಒಂದು ರೀತಿಲಿ ಹೊಲದಬ್ಬ ಅಂತ ಮಾಡ್ತೀವಿ. ಅದನ್ನ ಏನಕ್ಕೆ ಮಾಡ್ತಿದ್ವಿ? ಹಿಂದಿನ ಕಾಲದವರು ಸುಮ್ಮನೆ ಮಾಡ್ಕೊಂಬಂದಿದ್ದಾರ ಹೊಲದಬ್ಬ ಅಂತ ಎಲ್ಲ ಹೊಲದಲ್ಲೇ ಅಡುಗೆ ಮಾಡಿ, ಅಂದರೆ ಹೊಲ ಸುತ್ತ ಎಲ್ಲ ಅಡುಗೆ ಮಾಡಿರೋದನ್ನೆಲ್ಲ ಬಿಡ್ಕೊಂಬರ್ತೀವಿ. ಅಂದರೆ ನಮ್ಮ ಜಮೀನು ಎಷ್ಟಿದೆ ಅಷ್ಟು ಸುತ್ತ ಪಾಯಸ, ಅನ್ನ, ಸಾಂಬಾರು ಏನು ಮಾಡಿರ್ತೀವಿ ಅದನ್ನೆಲ್ಲ ಜಮೀನು ಸುತ್ತ ಹಾಕ್ಕೊಬರ್ತೀವಿ. ಅದನ್ನೆಲ್ಲ ಏನಕ್ಕೆ ಮಾಡಿದ್ದಾರೆ? ಸುಮ್ಮನೆ ಮಾಡಿದಾರ? ಅದ್ರದ್ದು ಅರ್ಥ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟು ಕಾಮನ್ ಸೆನ್ಸ್ ಆದರೂ ಇರಬೇಕು. ಏನಕ್ಕೆ ಇದನ್ನು ಮಾಡ್ತಿದ್ದಾರೆ? ಭೂಮಿ ದೇವತೆಗೆ ನಾವು ದಿನ ಅರ್ಪಿಸೋಕ್ಕಾಗಲಿಲ್ಲ ಅಂದರೂ ಒಂದಿನ ನೈವೇದ್ಯ ಅಂತ ಅರ್ಪಿಸ್ತಾ ಇದ್ದೀವಿ. ಅದನ್ನು ಹೇಗೆ ಮಾಡ್ತಾಯಿದ್ರು ಅನ್ನೋದನ್ನು ಒಂದು ಕಲ್ಪನೆ ಮಾಡಿಕೊಂಡ್ರೆ ಸಾಕು, ಏನಕ್ಕೆ ಈ ಥರ ಮಾಡ್ಕೊಬರ್ತಾಯಿದ್ರು ಅಂತ. ನಾನು ಪೂಜೆ, ನಮ್ಮ ಮನೆಯವ್ರ ಪೂಜೆ ಎಲ್ಲ ಆದಮೇಲೆ ನನ್ನ ಮಗಳು ಪೂಜೆ ಮಾಡ್ತಿದ್ದಾಳೆ. ಇವಳು ನನ್ನ ಮನೆ ಲಕ್ಷ್ಮಿಯವಳು, ಪುಟ್ಟ ಲಕ್ಷ್ಮಿಯವಳು ಒಂಥರ ನನ್ನ ಮನೆಗೆ ಹೇಳಬೇಕು ಅಂದರೆ ಅವಳು ಪುಟ್ಟ ಲಕ್ಷ್ಮಿನೇ. ಅವಳು ಎಷ್ಟು ಮುದ್ದು ಅಂದರೆ ಅವಳು ಅಷ್ಟೇ ಮುದ್ದು. ಸ್ವಲ್ಪ ಹಠ ಮಾಡ್ತಾಳೆ, ಆದರೂ ಅವಳು ನನ್ನ ಮನೆಗೆ ಪುಟ್ಟ ಲಕ್ಷ್ಮಿನೇ ಅವಳು.
ಇವೆಲ್ಲ ಪೂಜೆ ಮಾಡಿದ್ರು, ಉಲ್ಟಾ ಪಲ್ಟಾ ಎಲ್ಲ ಪೂಜೆ ಮಾಡ್ತಿದ್ದಾಳೆ. ಇಲ್ಲ ಅವಳು ಮಾಡಲೆ ಫಸ್ಟಿಂದನೂ ಅವ್ರ ಅಜ್ಜಿ ತಾತಾಗಿಂತ ಮುಂಚೆ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಮಾಡ್ತಿದ್ದಾಳೆ ಅವಳು. ಅಮ್ಮ ನೀನು ಯಾಕೆ ಹಿಂಗೆ ಮಾಡ್ತಾಯಿದ್ದಿ, ನೀನು ಯಾಕೆ ಮರಕ್ಕೆ ಹಂಗೆ ಆಗ್ತಿದ್ದಿ ಹಿಂಗೆ ಆಗ್ತಿದ್ದಿ ಅಂತ ಕೇಳೋದೇ ಆಯ್ತು ಅವಳು. ಇಲ್ಲಪ್ಪ ಇದು ಮಾಮಿ ಮಾಡ್ತಿದ್ದೀವಿ, ಅವಳಿಗೆ ತೋರಿಸ್ದೆ ಹೊಂಬಾಳೆ ಬಿಟ್ಟರೆ ಇದರಲ್ಲಿ ಕಾಯಿ ಬಿಡುತ್ತೆ, ಅಡಿಕೆ ಪಟ್ಟಣ ನೀನು ತಿಂತೀಯಲ್ಲ, ಆ ಅಡಿಕೆ ಇದರಲ್ಲೇ ಮಾಡೋದು, ಅದು ಕಾಯಿ ಬಿಟ್ಟು ನಿನಗೆ ಅಡಿಕೆ ಬರುತ್ತೆ, ಆವಾಗ ನಾವು ತಿನ್ನೋದಕ್ಕೆ. ಹೌದಾ ನಾನು ತಿನ್ಬೋದಾ ಅಂದ್ಲು. ಹೌದು ನಾವು ತಿನ್ಬೋದು ಕಂದ, ನೀನು ಅಡಿಕೆ ಪಟ್ಟಣ ಕೊಡಿ ಅಡಿಕೆ ಪಟ್ಟಣ ಕೊಡಿ. ಅವಳು ಯಾವುದೇ ಫಂಕ್ಷನ್ಗೆ ಹೋದರೂ ಅಡಿಕೆ ಪಟ್ಟಣ ಇದ್ದರೆ ಫಸ್ಟು ಅಡಿಕೆ ಪಟ್ಟಣ ತಿನ್ಕೊಂಬಿಡ್ತಾಳೆ. ಅಡಿಕೆ ಅವಳಿಗೆ ಅಷ್ಟಿಷ್ಟ ಅದು ಅಡಿಕೆ ಪಟ್ಟಣ. ಆದರೂ ನಾವು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಆದರೂ ಅವಳು ಬಿಡಲ್ಲ. ಯಾವುದೋ ಒಂದು ಗ್ಯಾಪಲ್ಲಿ ಯಾರ ಹತ್ರನಾದರೂ ಇಸ್ಕೊಂಡು ತಿನ್ಕೊಬಿಡ್ತಾಳೆ ಅಡಿಕೆ ಪಟ್ಟಣನ. ನಾವೇನಾದರೂ ಯಾರೂ ಅಷ್ಟು ಎಲೆ ಎಲ್ಲ ಹಾಕ್ಕೊಳ್ಳಲ್ಲ, ಅಂದರೆ ಸಮ್ ಟೈಮ್ ಇದ್ದಾಗ ಮನೇಲಿ ಇದ್ದಾಗ ಯೂಸ್ ಮಾಡ್ತೀವಿ, ಅಂದರೆ ಎಲೆ ವೇಸ್ಟ್ ಮಾಡಲ್ಲ. ಅತ್ತೆ ನಾನು ಎಲ್ಲ ಒಂದೊಂದು ಟೈಮ್ ಹಾಕೋತೀವಿ ಸುಣ್ಣ ಎಲೆ ಅಡಿಕೆ ಎಲ್ಲ ಇದ್ದಾಗ ಹಬ್ಬ ಟೈಮಲ್ಲಿ, ಇನ್ನೇನಾದರೂ ಮಾಡಿದಾಗ ಆ ಟೈಮಲ್ಲೆಲ್ಲ ಎಲೆನ ವೇಸ್ಟ್ ಮಾಡಲ್ಲ, ಎಲ್ಲ ತಿಂತೀವಿ. ಅಡಿಕೆ ಎಲ್ಲ ಹಾಕ್ಕೊಂಡು ಎಲೆ ಸುಣ್ಣ ಎಲ್ಲ ಕ್ಯಾಲ್ಶಿಯಮ್ ಸಿಗುತ್ತೆ ಅಲ್ವಾ ಅಂತ ಹಾಕೋತೀವಿ. ಆ ಟೈಮಲ್ಲೆಲ್ಲ ನೋಡಿರ್ತಾಳಲ್ಲ, ಅಡಿಕೆ ಎಲ್ಲ ಹಾಕೋತಾ ಇರ್ತಾಳೆ. ಅದಕ್ಕೆ ಓ ಇದರಲ್ಲೇ ಬರೋದಾ ಅಮ್ಮ ಅಂತ ಕೇಳ್ತಾ ಇತ್ತು. ಹ್ಞೂ ಕಂದ ಇದರಲ್ಲೇ ಬರೋದು ಅಂತ ಹೇಳ್ತಾ ಇದ್ದೆ. ನನ್ನ ಮಗ ನೋಡ್ಕೋತಾ ಇದ್ದಾನೆ, ಭಾವನ ಮಗ, ಅಮ್ಮ ಹೇಗೆ ಮಾಡ್ತಿದ್ದಾಳೆ ಪೂಜೆನ ಅಂತ. ಅಕ್ಕ ಪೂಜೆ ಆದಮೇಲೆ ಭಾವ ಬಂದರು, ಅವರು ಕೂಡ ಪೂಜೆ ಮಾಡೋಕ್ಕೆ ಬರ್ತಾ ಇದ್ದಾರೆ. ನಾನು ಕರೆದೆ ಬನ್ನಿ ಅಂತ, ಅವರು ಕೂತಿದ್ರು. ಅಕ್ಕ ಪೂಜೆ ಮಾಡಾದಮೇಲೆ ಅವರು ಇಟ್ಕೊಂಡು ಪೂಜೆ ಮಾಡಿದರು. ಅವರು ಭಾವನೂ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಮನೆಯವ್ರ ಅಣ್ಣ ಇವರು, ಅಣ್ಣನ ಹೆಂಡ್ತಿ ಅವ್ರ ಅಕ್ಕ ಹಿರಿಯ. ನಾವಿಬ್ಬರು ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು. ನಮ್ಮ ಅತ್ತೆ ಮಾವಂಗೆ ಒಟ್ಟು 5 ಜನ ಮಕ್ಕಳು. 5 ಜನದಲ್ಲಿ 3 ಜನ ಹೆಣ್ಮಕ್ಳು ಬೇರೆ ಕಡೆ ಮದುವೆ ಮಾಡಿದ್ದಾರೆ. ಭಾವ ಅವ್ರದ್ದು ಒಂದು ಕಡೆ ಅಂದರೆ ಊರೊಳಗಡೆ ಒಂದು ಕಡೆ ತೋಟ, ಅಂದರೆ ಫಾರ್ಮ್ ಹೌಸಲ್ಲಿ ಒಬ್ಬರಿಗೆ, ಈ ಕಡೆ 2 ಕಡೆ ಡಿವೈಡ್ ಆಗಿದೆ. ಇಬ್ಬರಿಗೂ ಆ ಥರ ಮಾಡಿಕೊಟ್ಟಿದ್ದಾರೆ. ಇಬ್ಬರೂ ಪೂಜೆ ಮಾಡಿ ಅದಾದಮೇಲೆ ಅತ್ತಿಗೆ ಬಂದರು. ಅತ್ತಿಗೆ ಅಂದರೆ ನಮ್ಮ ಮನೆಯವರ ಮೂರನೇ ಅಕ್ಕ ಇವರು, ದೊಡ್ಡವರು ಎರಡನೇವರು, ಮೂರನೇ ಅಕ್ಕ ಇವರು. ಅಕ್ಕ ಅವರು ಪೂಜೆ ಮಾಡ್ತಾ ಇದ್ದಾರೆ. ಇವರು ನಮ್ಮ ಮನೆಗೆ ಒಂಥರ ಲಕ್ಷ್ಮೀ ಥರನೇ ಹೋಗ್ತಾಯಿದ್ರು. ನಾನು ಹೋಗ್ತೀನಿ ಇವತ್ತು, ಅಯ್ಯೋ ಹೋಗ್ಬಿಡ್ತೀನಿ ಅಂತ. ನಾನು ಆಮೇಲೆ ಬೈದೆ, ನೀವೇ ಹೋಗ್ತಾಯಿದ್ದೀರಾ, ಮನೆ ಮಗಳು ಹೊಂಬಾಳೆ ಪೂಜೆ ಮಾಡಬೇಕು, ಮನೆ ಮಗಳು ಹೋಗ್ತಾರಾ, ಮನೆ ಮಗಳು ಲಕ್ಷ್ಮೀ ಥರ, ನೀವೇ ಹೋಗ್ತಾ ಇದ್ದೀರಾ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಅಂತ ನಾವು ಬರ್ತಾಯಿದ್ರೆ ಅಂತ. ಆಮೇಲೆ ಹೋಗ್ತಾ ಇರೋರು ಅರ್ಧದಿಂದ ವಾಪಸ್ ಬಂದರು. ನಾನು ಫೋನ್ ಮಾಡಿ, ನಾನು ಟ್ರೈನಿಗೆ ಹೋಗ್ತಾಯಿದ್ದೆ, ನಮ್ಮ ಮನೆಯವರೆಲ್ಲ ಗಾಡೀಲಿ ಬರ್ತಾಯಿದ್ರು. ನಾನು ಬರ್ತಾಯಿದ್ದೀನಿ ಹೋಗ್ತಾಯಿದ್ದೀರಲ್ಲ ಅಂದಾಗ, ಅವಾಗ ಅವರು 3 ಡೇಸಿಂದ ಮನೇಲಿ ಇದ್ಬಿಟ್ಟು ಆವತ್ತು ಇಲ್ಲ ಪೂಜೆ ಮಾಡಬೇಕು ಅಂತ ಹೋಗ್ತಾಯಿದ್ರು ಊರಿಗೆ. ನಾನು ಆಮೇಲೆ ಫೋನ್ ಮಾಡಿ ಬೈದ ಮೇಲೆ ಬಂದರು, ವಾಪಸ್ ಬಂದ್ಬಿಟ್ರು ಅಂದರು. ಅದು ಖುಷಿ ಆಯಿತು, ನಾನು ಕರೆದ ತಕ್ಷಣ ಹಂಗೆ ಅಂದ ತಕ್ಷಣ ಬಂದ್ರಲ್ಲ ಅರ್ಧ ದಾರಿಯಿಂದ ಅಂತ. ಅದಿರಬೇಕು ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಅಂದರೆ ತವ್ರ ಮನೆ ಚೆನ್ನಾಗಿರಬೇಕು, ಆ ಥರ ಹಾರೈಸ್ಬೇಕು ಹೆಣ್ಮಕ್ಳು, ಅದೇ ಖುಷಿ ಅಲ್ವಾ. ಹೆಣ್ಮಕ್ಳು ನಗ್ನಗ್ತಾ ಇರಬೇಕು.
ಎಲ್ಲರೂ ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ, ಆವಾಗಿಂದ ನೋಡ್ಕೊಂಡ. ಇವನು ಹೆಂಗೆ ಅಂದರೆ ಸ್ವಲ್ಪ ಚಂಚಲ ಮನಸ್ಸು, ಒಬ್ಬನೇ ಇದ್ದರೆ ನೀಟಾಗಿ ಮಾಡ್ತಾನೆ. ಯಾರಾದರೂ ಅಕ್ಕಪಕ್ಕ ಇತ್ತು ಅಂದರೆ ಅವನ ಮೈಂಡೇ ಬೇರೆ ಕನ್ವರ್ಟ್ ಆಯ್ತು, ಡೈವರ್ಟ್ ಆಗುತ್ತೆ. ಹಾಗೆ ಅವನು ಒಬ್ಬನೇ ಇದ್ದರೆ ನೀಟಾಗಿ ಎಷ್ಟು ಚೆನ್ನಾಗಿ ನನ್ನ ಮಗ ದೇವ್ರ ಪೂಜೆ ಮಾಡ್ತಾನೆ ಅಂದರೆ ತುಂಬ ಖುಷಿಯಾಗುತ್ತೆ, ನನಗೆ ಖುಷಿಯಾಗುತ್ತೆ, ಒಳೊಳಗೆ ಖುಷಿಯಾಗುತ್ತೆ, ಎಷ್ಟು ನೀಟಾಗಿ ಮಾಡ್ತಾನಲ್ವ ಅಂತ. ಅವನೇ ಆಲ್ಮೋಸ್ಟು ವರ್ಷದಲ್ಲಿ 70% ಅವನೇ ಪೂಜೆ ಮಾಡೋದು, 30% ಮಾತ್ರ ನಾನು ಪೂಜೆ ಮಾಡೋದು. ಬೆಳಗ್ಗೆ ಮಾರ್ನಿಂಗ್ ಎದ್ದು ಅವನಿಗೆಲ್ಲ ರೆಡಿ ಮಾಡಿಕೊಟ್ಬಿಡ್ತೀನಿ, ಅವನೇ ಪೂಜೆ ಮಾಡ್ತಾನೆ. ವಾರ ವಾರ ಕಳಸ ಚೇಂಜ್ ಮಾಡ್ಬೇಕಾದ್ರೆ ಮಾತ್ರ ನಾನು ಪೂಜೆ ಮಾಡೋದು. ಇನ್ನು ಡೈಲಿ ಹೂವು ಚೇಂಜ್ ಮಾಡಿ ದೇವ್ರಿಗೆ ದೀಪ ಹಚ್ಚೋದಾಗಲಿ, ನೈವೇದ್ಯ ಮಾಡೋದಾಗಲಿ, ಆರತಿ ಮಾಡೋದಾಗಲಿ ಎಲ್ಲ ಅವನೇ ಮಾಡ್ತಾನೆ. ಆದರೆ ಒಂದೇನಂದರೆ ಮನೇಲಿ ಯಾರಾದರೂ ಬೇರೆಯವ್ರು ಬಂದರೆ ಅಂದರೆ ನೀಟಾಗಿ ದೇವ್ರಿಗೆ ಪೂಜೆನೂ ಆಗಲ್ಲ ಅವತ್ತು. ಅವನ ಮನಸ್ಸೆಲ್ಲ ಡೈವರ್ಟ್ ಆಗುತ್ತೆ. ಒಂದೊಂದು ಸ್ವಲ್ಪ ಚಂಚಲ ಮನಸ್ಸು, ಅವನೆಲ್ಲೋ ಮಾಡ್ತಾ ಇರ್ತಾನೆ, ಯಾವ ಕಡೆನೋ ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಅವನೊಬ್ಬನೇ ಇದ್ದರು ಅಂದರೆ ದೇವ್ರಿಗೂ ನೀಟಾಗಿ ಪೂಜೆ ಆಗುತ್ತೆ, ಮನೇಲೂ ನೀಟಾಗಿ ಪೂಜೆ ಆಗುತ್ತೆ, ಎಲ್ಲ ಮುಗಿಸ್ಕೊತಾನೆ. ಮನೇಲಿ ಯಾರಾದರೂ ನೆಂಟರು ಬಂದರು, ಬೇರೆಯವ್ರು ಯಾರಾದರೂ ಇತ್ತು ಅಂದರೆ ಧ್ರುವ ಏನು ಮಾಡ್ತಿದ್ಯಾ, ಈಗ ಮಾಡು ಆಗ ಮಾಡು ಅಂತ ಹೇಳ್ಕೊಡ್ಬೇಕಾಗತ್ತೆ. ಅದಾದಮೇಲೆ ನಾನು ನನ್ನ ಮಗಳು, ಅತ್ತಿಗೆ, ನಮ್ಮ ಅಕ್ಕ, ಅತ್ತೆ ಎಲ್ಲ ಸೇರಿ ಹಾಲು ಮತ್ತು ತುಪ್ಪನ ಬುಡಕ್ಕೆ, ಅಡಿಕೆ ಮರದ ಬುಡಕ್ಕೆ ಬಿಡ್ತಾ ಇದ್ದೀವಿ. ಅಡಿಕೆ ಮರದ ಬಿಟ್ಟು ಆದಮೇಲೆ ನಾನು ನಮಸ್ಕಾರ ಮಾಡಿಕೊಂಡೆ ಬಗ್ಗೆ. ಅವಳು ಇನ್ನೂ ಪಾಪು ಕೊಡಲೇ ಇಲ್ಲ ಲೋಟನ, ಕೊಡು ಕಂದ ಅಂದ್ರೂ ಎಲ್ಲ ಬಿಡ್ತೀನಿ ಅಂತ ಕೂತ್ಕೊಂಡ್ಲು. ನನ್ನ ಮಗ ನಗಾಡ್ತಿದ್ದಾನೆ, ಅಮ್ಮ ಅವಳು ಲೋಟನೇ ಕೊಡ್ತಾಯಿಲ್ಲ ಅಮ್ಮ, ಎಲ್ಲನೂ ಅವಳೇ ಬಿಡ್ತಿದ್ದಾಳೆ, ನನಗೂ ಕೊಡ್ತಾಯಿಲ್ಲ. ಬಿಡು ಕಂದ, ಅವಳೇ ಬಿಡಲಿ ಅಂದ್ಬಿಟ್ಟು ನಾನು ಹೇಳಿದೆ. ಸರಿ ಆಯಿತು ಬಿಡಮ್ಮ, ಎಲ್ಲ ಅವಳೇ ಮಾಡಲಿ ಅಂದು. ಸರಿ ನೀನು ನಮಸ್ಕಾರ ಮಾಡ್ಕೋ ತಂದು ಕಂದ, ನೀನೇ ಈ ಜಮೀನು ವಾರಸ್ದಾರ ಅಂತ ಹೇಳಿ ಅವನಿಗೆ ನಮಸ್ಕಾರ ಮಾಡ್ಕೋತಾ ಇದ್ದೆ. ಆದರೂ ಅವನಿಗೆ ಅದರಲ್ಲೂ ಹೇಳ್ಕೊಟ್ಟೆ, ನಂದು ಅನ್ನೋದೇನಿಲ್ಲ, ನಿಮ್ಮಪ್ಪನೂ ನಂದು ಅಂತ ಏನು ಹೇಳಲ್ಲ, ಇದು ನಿಮ್ಮ ತಾತಂದೇನೆ, ನಿಮ್ಮ ತಾತ ಯಾರಿಗೆ ಬೇಕಾದರೂ ಕೊಡ್ಬೋದು, ಓ ಇದೆಲ್ಲ ನಂದು, ಇದು ನನ್ನದು ಅನ್ನೋ ಥರ ಎಲ್ಲ ಭಾವನೆ ಬರೋಂಗಿಲ್ಲ. ನಾವು ಅಷ್ಟೇ, ಇದು ಇಲ್ಲಿವರೆಗೂ ನಮ್ಮ ಅಪ್ಪ ಹೇಳ್ತಾರೋದು ನಿಮ್ಮದೇ ಅಲ್ವಾ, ಇದು ನಿಮ್ಮದೇ ಅಲ್ವಾ ಅಂತ ಹೇಳ್ತಾರತ್ತೆ. ನಮ್ಮ ಮನೆಯವರು ಒಂದೇ ಮಾತು ಹೇಳೋದು, ಯಾವತ್ತು ನನ್ನದು ಅಂತ ಬರುತ್ತೆ ಅವತ್ತು ನಮ್ಮದು ಅಂತ ಹೇಳ್ತೀನಿ, ನೀವಿರೋ ತನಕ ಇದು ನಿಮ್ಮದೇ, ನೀವು ಸಂಪಾದನೆ ಮಾಡಿರೋದು ಇದು ನಿಮ್ಮದೇನೆ ಅಂತಲೇ ಹೇಳ್ತಾ ಇರ್ತಾರೆ. ಆ ಸ್ವಭಾವ ನಂಗೆ ತುಂಬ ಇಷ್ಟ ಆಗುತ್ತೆ. ಯಾವತ್ತೂ ಇದು ನನ್ನ ಜಮೀನು, ಇದು ನನ್ನ ಇದು, ಇಲ್ಲಿವರೆಗೂ ಅವ್ರು ನನ್ನ ಮದುವೆ ಆಗಿ 11 ವರ್ಷ ಆಯ್ತಾ ಬಂತು, ಇಲ್ಲಿವರೆಗೂ ನಮ್ಮ ಜಮೀನು ಅಂತ ಮಾಡ್ತಾರೆ, ಮಾಡಬೇಕು ಅಂತ. ಆದರೆ ಇದು ನನ್ನದು, ಇದು ನನಗೆ ಬಂದಿದೆ, ಆ ಥರ ಎಲ್ಲ ಮಾಡಲ್ಲ. ನೀವಿರೋ ತನಕ ಇದು ನಿಮ್ಮದು, ಯಾರಿಗೆ ಬೇಕಾದರೂ ಕೊಡಿ, ನಿಮ್ಮ ಇಷ್ಟ ಅಂತಲೇ ಹೇಳ್ತಾ ಇರ್ತಾರೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ಎಲ್ರಿಗೂ ಪ್ರಸಾದ ಕೊಟ್ಟೆ. ಅರ್ಶಿನ ಕುಂಕುಮ ಬಳೆ ಹೂವು ಎಲ್ರಿಗೂ ಮುತ್ತೈದೆರಿಗೆ ಕೊಟ್ಟು ಎಲ್ಲರೂ ಪ್ರಸಾದನ ತಿಂತಾ ಇದ್ದಾರೆ. ಅಂದರೆ ಮೊಸರನ್ನ ಮತ್ತು ಸಜ್ಜಿಗೆ, ಎಳ್ಳುಂಡೆ ಎಲ್ಲ ಮಾಡಿದ್ವಲ್ಲ, ಎಲ್ರಿಗೂ ಅದನ್ನು ಕೊಟ್ವಿ. ಎಲ್ಲರೂ ಕುತ್ಕೊಂಡು ಜಮೀನಲ್ಲೇ ಕುತ್ಕೊಂಡು ತಿಂತಾ ಇದ್ದೀವಿ. ಎಲ್ಲರೂ ತೊಗೊಂಡ್ವಿ. ಹಾಗೆ ನನ್ನ ಮಗಳು ಪಂಚಾಮೃತನ ಅವ್ರ ಅಪ್ಪಂಗೆ ನನಗೆಲ್ಲ ಕೊಡ್ತಾಯಿದ್ಲೆ, ನಾನು ಎಲ್ರಿಗೂ ಕೊಡ್ತಾಯಿದ್ದೆ, ನಾನು ತಿಂದಿರಲಿಲ್ಲ. ಹಾಗೆ ಅವಳು ಬಂದು ಅಮ್ಮ ತಗೊಳ್ಳಿ ತಗೊಳ್ಳಿ ಅಂತ ಕೇಳ್ತಾ ಇತ್ತು. ತಗೊಳ್ಳಿ ಅಮ್ಮ ತಗೊಳ್ಳಿ ಅಮ್ಮ ಅಂತ. ಆಯಿತು ಕಂದ ಕೊಡು ಕಂದ ಅಂದ್ಬಿಟ್ಟು ಅವಳ ಹತ್ರ ಪಂಚಾಮೃತ ಇಸ್ಕೊಂಡು ನಾನು ಸೇವಿಸಿದೆ. ಹಾಗೆಯೇ ನಮಸ್ಕಾರ ಮಾಡಿಕೊಂಡು ತಿಂದ್ಬಿಟ್ಟು ಎಲ್ಲರೂ ಕೂತಿದ್ವಿ. ನಾನು ಕೂತ್ಕೊಳ್ಳೋಕ್ಕೆ ಅಂತ ರೆಡಿ ಆಗ್ತಿದ್ದೆ. ಅವಳು ಅವ್ರ ಅಪ್ಪಂಗೆ, ಅಪ್ಪ ಇನ್ನೊಂದು ಸ್ವಲ್ಪ ತೊಗೊಳ್ಳಿಪ್ಪ, ಇನ್ನೊಂದು ಸ್ವಲ್ಪ ತೊಗೊಳ್ಳಿ, ತಿಂದೆ ಮಗಳೇ ಅಂತ ಅವ್ರು ಹೇಳ್ತಾಯಿದ್ರು. ಇವಳು ನಮ್ಮ ಬಾವನ ಮೊಮ್ಮಗಳು, ಅಂದರೆ ಹಿರಿಮಾವನ ಬಾವನ ಮೊಮ್ಮಗಳು ಇವಳು. ಅವಳು ನನ್ನ ಮಗಳು ಫ್ರೆಂಡ್ ಇಬ್ಬರೂ. ಅಂದರೆ ಊರಿಗೆ ಹೋದಾಗ ಇವರಿಬ್ಬರು ಜೊತೆಲೇ ಆಟ ಆಡೋದು. ಅವರಿಬ್ಬರು ಒಂಥರ ಫ್ರೆಂಡ್ಸ್, ಒಬ್ಬರು ಬಿಟ್ಟು ಒಬ್ಬರು ಇರಲ್ಲ. ಇದು ನಮ್ಮ ಹಳಸಿನ ಮರ, ಅದು ಎಲ್ಲ ಫಲ ಬಿಟ್ಟಿದೆ. ಇದಕ್ಕಿಂತ ಇನ್ನೊಂದು ದೊಡ್ಡ ಹಳಸಿನ ಮರ ಇದೆ, ಅದು ತುಂಬ ಎತ್ತರ ಇದೆ. ಅದು ವರ್ಷವಿಡೀ ಕಾಯಿ ಬಿಡ್ತಾ ಇರುತ್ತೆ, ತುಂಬ ಸ್ವೀಟು. ಅಂದರೆ ದೊಡ್ಡ ಮರ, ಎತ್ತರವಾಗಿದೆ ಅದು. ಇದು ಚಿಕ್ಕ ಮರ, ಇದು ಕೈಯಲ್ಲೇ ಅಂದರೆ ಕೈಗೆ ಎಟುಕಿಸುತ್ತೆ, ಕಿತ್ಕೋಬೋದು. ಇನ್ನೊಂದು ಮರ ಇದೆಯಲ್ಲ, ಅದು ಹೇಗೆ ಅಂತ ಅಂದರೆ ಮೇಲಿಂದ ಬಿದ್ದುಬಿಡುತ್ತೆ, ಎತ್ತರಾಗಿ ಬೆಳೆದು ಬಿಡ್ತು. ತುಂಬ ಚೆನ್ನಾಗಿದೆ ಆ ಹಣ್ಣು. ಹಾಗೆ ನೋಡ್ತಾ ಇರ್ಬೋದು ನಮ್ಮ ತೋಟ ಎಲ್ಲ ಹೇಗಿದೆ ಅಂತ. ಮತ್ತು ನಾವು ಪೂಜೆ ಮಾಡಿದ್ದು ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಎಲ್ರಿಗೂ ಖುಷಿಯಾಗಿದ್ದರೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಮ್ಮ ಚಾನಲ್ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಾಚ್ ಮಾಡಿ. ಮತ್ತು ನಾವು ಇದೇ ಥರ ವೀಡಿಯೋಗಳನ್ನ ಮಾಡೋಕ್ಕೆ ಸಹಕರಿಸಿ. ಹೇಗಿತ್ತು ಅನ್ನೋದನ್ನೆಲ್ಲ ನೀವು ನೋಡ್ಬೋದು. ಹಾಗೆ ನಾವು ಇದನ್ನು ಮುಗಿಸ್ಕೊಂಡು ಮೂಡ್ಲಿಪೆ ಜಾತ್ರೆಗೆ ಹೋಗ್ತೀವಿ. ಅದನ್ನು ನಿಮ್ಗೆ ಆಲ್ರೆಡಿ ವೀಡಿಯೋದಲ್ಲಿ ಹಾಕಿದ್ದೀನಿ. ಹೇಗಿದೆ ವಿಡಿಯೋದಲ್ಲಿ ಜಾತ್ರೆ ಅನ್ನೋದನ್ನೆಲ್ಲ ನೀವು ನೋಡಿರ್ತೀರ ಅನಿಸುತ್ತೆ. ನಾವು ಫಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡೇ ಮೂಡಲಿಪೆ ಜಾತ್ರೆಗೆ ಹೋಗಿದ್ದು.